തിരക്കും കാരണം സ്വയം സേവകർ തരുന്ന എല്ലാ നിർദ്ദേശങ്ങളും ഭക്തിപൂർവ്വം എല്ലാ ഭക്തജനങ്ങളും പാലിക്കണമെന്ന് അറിയിക്കുകയാണ്.
ನನ್ನ ಹೆಸರು ಗಣೇಶ್ ಪ್ರಸಾದ ಪಾಣೂರು ಅಂತ. ನಾನು ಕೇರಳ ಪಬ್ಲಿಕ್ ಸರ್ವಿಸ್ ಕಮಿಷನ್ನಲ್ಲಿ ಸಣ್ಣ ಹುದ್ದೆಗೆ ಸೇರಿ ಅಂಡರ್ ಸೆಕ್ರೆಟರಿಯಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಿವೃತ್ತನಾಗಿರುವೆನು. ನಿರ್ ನಿವೃತ್ತನಾದ ಮೇಲೆ kasaragod ಕನ್ನಡಿಗರಿಗೆ ಬೇಕಾಗಿ ಒಟ್ಟು ಈಗ ಐದು ಪುಸ್ತಕ ಆಯಿತು ನನ್ನದು. ಕೇರಳ ಪಬ್ಲಿಕ್ ಸರ್ವಿಸ್ ಕಮಿಷನ್ಗೆ ಸಂಬಂಧಪಟ್ಟ ಹಾಗೆ ಜನರಲ್ ನಾಲೆಜು, ಸಮಗ್ರ Kerala P S C guide, teaching post ಮೊದಲಾದ ಉದ್ಯೋಗಕ್ಕೆ ಸಂಬಂಧಿಸಿ ನಾನೀಗ ಶಿಕ್ಷಣ ಮತ್ತು ಉದ್ಯೋಗ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. kasaragod ಕನ್ನಡಿಗರಿಗೆ ಶಿಕ್ಷಣ ಮತ್ತು ಉದ್ಯೋಗ ದೊರಕಲು ಏನೆಲ್ಲ ಬೇಕು, ಸರ್ಕಾರದ ಅನುಕೂಲತೆಗಳೇನು, ಲಭ್ಯತೆಗಳೇನು, ಭಾಷಾ ಅಲ್ಪಸಂಖ್ಯಾತರ ಹಿತರಕ್ಷಣೆಗಳು ಯಾವುವು, ಅವುಗಳನ್ನು ಪಡೆಯುವುದು ಹೇಗೆ, ಅದರ ಬಗ್ಗೆ ಎಲ್ಲ ತರಬೇತಿ, ಕ್ಲಾಸು, ಮಾಹಿತಿ ಇದೆಲ್ಲ ಕೊಡ್ತಾ ಇದ್ದೇನೆ. ಪ್ರಕೃತ ನಾನು ತಿರುವನಂತಪುರದಲ್ಲಿದ್ದೇನೆ. ನನ್ನ ಮಗನಿಗೆ ಅಲ್ಲಿ ಒಂದು ಕೆಲಸ ಆಗಿದೆ, ಅವನೊಟ್ಟಿಗೆ ನಾನಿರುವುದು. ಈಗ ಸದ್ಯದಲ್ಲೇ kasaragodiಗೆ ಸಿಗ್ಬೋದು ಮದನಂತೇಶ್ವರನ ಕೃಪೆಯಿಂದ ಅಂತೇಳಿ ಭಾವಿಸ್ತಾ ಇದ್ದೇನೆ. ಈ ದಿನ ನಾನು ಇಲ್ಲಿ ದೇವಸ್ಥಾನಕ್ಕೆ ಬಂದದ್ದು ತಿರುವನಂತಪುರದಿಂದ ಈ ದಿನ ಬೆಳಗ್ಗೆ ಮುಟ್ಟಿದಷ್ಟೇ. ನಮ್ಮ ಊರಿನ ಒಂದು ಜಾತ್ರೆ ಮಹೋತ್ಸವ ಈಗ ಮಹ ಮಧೂರು ಗಣಪತಿಯ ಸನ್ನಿಧಿಯಲ್ಲಿ ನಡೆಯುವಂಥದ್ದು. ನಮಗೆಲ್ಲ ಈಗ ಎಲ್ಲ ನೋಡಿ ಆಯಿತು, ಬಹಳ ಆನಂದ ಆಗ್ತಾ ಉಂಟು. ಈ ಜನ ಜಾತ್ರೆ, ಜನ ಬರ್ತಾ ಇದ್ದಾರೆ, ಬಹಳ ಆನಂದ ಆಗ್ತಾ ಉಂಟು. ಕಾರ್ಯಕ್ರಮಗಳೆಲ್ಲ ಬಹಳ ಚೆನ್ನಾಗಿದೆ. ವಾಲಂಟಿಯರ್ ಸೇವೆಗಳು, ಎಲ್ಲ ಜನರ ಸಹಕಾರಗಳು ಎಲ್ಲ ಅತ್ಯಂತ ಚಂದವಾಗಿ ನಡೀತಾ ಇದೆ. ಇದೊಂದು ಬಹಳ ಆನಂದ ಸಮಯ, ಸಂತೋಷದ ವಿಷಯ.
ಉರಿಯುವ ಬಿಸಿಲಿನಲ್ಲೂ ನಮ್ಮ ಸ್ವಯಂ ಸೇವಕರು ಎಲ್ಲ ರೀತಿಯ ಸೇವೆಯಲ್ಲೂ ಮಗ್ನರಾಗಿದ್ದಾರೆ. ಟ್ರಾಫಿಕ್ ವ್ಯವಸ್ಥೆಯಲ್ಲೂ ದೇವಸ್ಥಾನದ ಸುತ್ತಮುತ್ತಲೂ ಜನಜಂಗುಳಿಯನ್ನ ನಿಯಂತ್ರಿಸುವುದಕ್ಕಾಗಿ ಸ್ವಯಂ ಸೇವಕರು ಅರ್ಪಣಾ ಮನೋಭಾವದಿಂದ ಕರ್ತವ್ಯ ನಿಷ್ಠೆಯನ್ನು ಪಾಲಿಸುತ್ತಿದ್ದಾರೆ. ಸ್ವಯಂ ಸೇವಕರು ಸೂಚಿಸುವ.
ನಮಸ್ಕಾರ, ನನ್ನ ಹೆಸರು ಶ್ರೀಧರ ಎತ್ತಡ್ಕ. ನಾನು kasaragod ಸರ್ಕಾರಿ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕ. ಮಧೂರು ಶ್ರೀ ಸಿದ್ಧಿವಿನಾಯಕ ಮದನಂತೇಶ್ವರ ಕ್ಷೇತ್ರದಲ್ಲಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತಿನ ದಿವಸ ದೇವಸ್ಥಾನದ ಬ್ರಹ್ಮಕಲಶಾಭಿಷೇಕ ಬಹಳ ವಿದ್ಯುಕ್ತವಾಗಿ ಜರುಗಿದೆ. ಈ ಕ್ಷೇತ್ರಕ್ಕೆ ದಿನದಿಂದ ದಿನಕ್ಕೆ ಭಕ್ತರ ಜನಸಾಗರವೇ ಬಂದು ಸೇರ್ತಾ ಇದೆ. ಇವತ್ತು ನಾನು ಈ ಪುಣ್ಯ ಕಾರ್ಯದಲ್ಲಿ ಬಂದು ಪಾಲ್ಗೊಂಡಿದ್ದೇನೆ. ಒಂದು ಭಕ್ತಿಯ ಅಂತರಿಕ್ಷ ಇಲ್ಲಿ ಕಾಣಿಸಿಕೊಳ್ತಾ ಇದೆ. ನಿರಂತರವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೇರೆ ಬೇರೆ ವೇದಿಕೆಗಳಲ್ಲಿ ನಡೀತಾ ಇದೆ. ಭಕ್ತ ಜನರಿಗೆ ಅನ್ನದಾನವು ನಿರಂತರವಾಗಿ ಸಾಗ್ತಾ ಇದೆ. ಎಲ್ಲ ಜನರು, ಊರಿನ ಪರವೂರಿನ ಭಕ್ತ ಜನಗಳು ಬಂದು ಇಲ್ಲಿ ಸ್ವಯಂ ಸೇವಕರಾಗಿ ದುಡಿದು ಇಲ್ಲಿನ ಮಹೋತ್ಸವವನ್ನು ಯಶಸ್ವಿಗೊಳಿಸುವುದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ.
ಆಗಬೇಕಾದ ಘನ ಕಾರ್ಯವೇನು ಬೇಡ ವೀರಕಾಂತ?
ಮಗನೇ, ನಿನ್ನಿಂದ ಹಲವು ಕಾರ್ಯಗಳಾಗಬೇಕಾಗಿದೆ.
ಹಿಂದೆ ಬೇಡ, ಕೆಳಗೆ ಇರ್ಬೋದು.
ನಿನ್ನ ತಂದೆ ಶ್ರೀ- ನಿನ್ನನ್ನು ಸೃಷ್ಟಿಸಿದವನು ನಾನೇ.
ಶಿವ.
ನಾನೇ ಈಶ್ವರ. ಆದರೆ ಒಂದು ಮಾತು ನಿನ್ನಲ್ಲಿ ಹೇಳುತ್ತಿದ್ದೇನೆ.
ಏನು?
ನನ್ನ ಬಳಿ ಇರಬೇಕಾದವಳು ನಿನ್ನ ತಾಯಿ ಇದ್ದಾಳ ನೋಡು.
ಶಕ್ತಿ ಕಾಣಿಸುತ್ತ.
ನಾವು ಇದು ಆರೆಂಜ್ ಮೀಡಿಯಾ ಅಂತ ಹೇಳುವ ಫರ್ಮ್ ಇಂದ ನಾವು ಇಲ್ಲಿ Madhur Temple ಅಲ್ಲಿ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆಗೆ ಫುಲ್ ಸೆಕ್ಯೂರಿಟಿ ಸಿಸ್ಟಮ್ ಆಗಿ ಒಂದು hundred plus cameras plus walkie talkies, internal security ಪರ್ಪಸ್ಗೆ ಬೇಕಾಗಿ ಸಿ ಸಿ ಕ್ಯಾಮರಾಸ್ ಇನ್ಸ್ಟಾಲ್ ಮಾಡಿದ್ದೇವೆ. Full twenty four bar seven ಅದನ್ನು ಮಾನಿಟ್ರಿಂಗ್ ಒಂದು ಕಂಟ್ರೋಲ್ ರೂಮ್ ಮಾಡಿ ಫುಲ್ ಮಾನಿಟ್ರಿಂಗ್ ಸಿಸ್ಟಮ್ ಮಾಡ್ತಾ ಇದ್ದೇವೆ. ಪ್ಲಸ್ ಈಗ ವಾಕಿ ಟಾಕೀಸ್ ಅಂದ್ರೆ ನೆಟ್ವರ್ಕ್ ಅದಾದದ್ದು ನಮ್ಮ four G five G networks down ಆಗೋ ಇದಕ್ಕೆ ನಮ್ಮ ಇಂಟರ್ನಲ್ ಯೂಸಿಗೆ ಬೇಕಾಗಿ ಫುಲ್ ವಾಕಿ ಟಾಕೀಸ್, ಅದು ಸಹ ಒಂದು ಹಂಡ್ರೆಡ್ ಪ್ಲಸ್ ವಾಕಿ ಟಾಕೀಸ್ ಇಲ್ಲಿ ಯೂಸ್ ಮಾಡ್ತಾ ಇದ್ದೇವೆ ಈಗ. ಅದರ ಟ್ರಾಫಿಕ್ ಕಂಟ್ರೋಲ್, ಆಮೇಲೆ ಉಗ್ರಾಣದಿಂದ ಮೆಟೀರಿಯಲ್ ಸಪ್ಲೈ, ಫುಡ್ ಮತ್ತೆ ವಾಲಂಟಿಯರ್ ಕಮಿಟಿ ಆಗಿರೋ ರೀಸನಿಗೆ. ಮತ್ತೆ ಇನ್ನೊಂದಾಗಿ ನಾವು ಇಲ್ಲಿ ಫಸ್ಟ್ ಟೈಮ್ ಆಗಿ ಮಾಡಿರೋದು ಹೇಳಿದ್ರೆ ವೈಫೈ ಮೆಶ್ ಸಿಸ್ಟಮ್. ಅದಾದದ್ದು ಫೈಬರ್ ಆಪ್ಟಿಕಲ್ ಇಂದ ವೈಫೈ ಮೆಶ್ ಮಾಡಿದ್ದೇವೆ ಫುಲ್. ಸೊ that ನಮ್ಮ ಕೋರ್ ಕಮಿಟಿ ಪ್ಲಸ್ ಅದರ್ ಅಫಿಷಿಯಲ್ಸಿಗೆ ನೆಟ್ವರ್ಕ್ ಡೌನ್ ಆದಾಗ WiFi calling plus WhatsApp calling ಆಗಿರೋ ಕಮ್ಯುನಿಕೇಶನ್ ಸಿಸ್ಟಮಿಗೆ ಬೇಕಾಗಿ ಆ ಸಿಸ್ಟಮ್ ಸಹ ಮಾಡಿದ್ದೇವೆ. ಆರೆಂಜ್ ಮೀಡಿಯಾ ಹೇಳೋದು ನಮ್ದು kasaragod based firm. ನಾವು all over media related services provide ಮಾಡ್ತಾ ಇದ್ದೇವೆ. Madhur Temple ಅಲ್ಲಿ ತುಂಬಾ ಟೈಮಿಂದ ಮಾಡ್ತಾ ಇದ್ದೇವೆ. ಪ್ಲಸ್ ಇದು ಆ, ಇವಾಗ ಈ ಸಲ ಬ್ರಹ್ಮಕಲಶಕ್ಕೆ ಎರಡು ಮೂರು ಸರ್ವಿಸಸ್ ಇಲ್ಲಿ ಕೊಡ್ತಾ ಕೊಡ್ತಾ ಇರೋದು ಮೇನ್ ಆಗಿ.
ಅದರ ಹಿಂದೆ ಒಂದು ಪ್ರೇರಕ ಶಕ್ತಿ ನಮಗೆಲ್ಲವನ್ನು ದಯಪಾಲಿಸುವವಳು ತಾಯಿ ಶಾರದೆ, ಹೌದಲ್ವಾ? ಯಾಕಂತ ಹೇಳಿದ್ರೆ ನಾವು ಏನೇ ನುಡಿಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಉತ್ಪತ್ತಿ ಆಗ್ಬೇಕು, ನಮ್ಮ ನಾಲಿಗೆಯಲ್ಲಿ ಅದು ನಲಿದಾಡ್ಬೇಕು, ಒಂದು ರಾಗ ಅದಕ್ಕೆ ಮೇಳಿಸ್ಬೇಕಾದ್ರೆ ಶ್ರೀ ಸರಸ್ವತಿಯ ಒಂದು ಆಶೀರ್ವಾದ ಅನುಗ್ರಹ ಖಂಡಿತವಾಗಿ ಇರಬೇಕಾಗಿರುವಂತದ್ದು.
ಮತ್ತೆ ಆ, ಚಿಕ್ಕ ಮಕ್ಕಳು ಮಿಸ್ ಆಗೋದು, ಮತ್ತೆ ಬ್ಯಾಗ್ಸ್, ಮೊಬೈಲ್ ಫೋನ್ಸ್ ಹಾಗಿರೋದೆಲ್ಲ ಮಿಸ್ ಆಗುವ ಇಶ್ಯೂಸ್ ಕಾಣ್ತಾ ಇದೆ. ಈಗ ಲಾಸ್ಟ್ ಫೋರ್ ಫೈವ್ ಡೇಸ್ ಅಲ್ಲಿ ನಾವು ಸುಮಾರು ಟ್ರ್ಯಾಕ್ ಮಾಡಿ ಕೊಡ್ತಾ ಇದ್ದೇವೆ. ಸೊ ಈ service twenty four bar seven ನಾವು ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೇವೆ. ಒಂದು ಕಂಟ್ರೋಲ್ ರೂಮ್ ಆಗಿ ಕ್ರಿಯೇಟ್ ಮಾಡಿ ಎಲ್ಲ ಸರ್ವಿಸಸ್ ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೇವೆ. ಓಕೆ.